ಹೊಸ ವರ್ಷಾಚರಣೆ ಸಂಭ್ರಮಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆಲ್ರೆಡಿ ಪ್ಲಾನ್ಸ್ ಎಲ್ಲ ಆಗ್ಬಿಟ್ಟಿದೆ, ಹೆಂಗ್ ಸೆಲೆಬ್ರೇಟ್ ಮಾಡಬೇಕು ಅಂತ ಕೆಲವರು ಪ್ಲಾನಿಂಗ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಾಜ್ಯಾದ್ಯಂತ ಪೊಲೀಸರಿಂದ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಇನ್ನು ಬೆಂಗಳೂರಲ್ಲಿ ಬಿಗಿ ಭದ್ರತೆಯಲ್ಲಿ ಸಂಭ್ರಮಾಚರಣೆಗೆ ತಯಾರಿಗಳಾಗಿದೆ. ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ ರಾಜ್ಯಾದ್ಯಂತ. ಇನ್ನು ಬೆಂಗಳೂರು ಭಾಗದಲ್ಲಿ ಎಲ್ಲೆಲ್ಲಿ ಸೆಲೆಬ್ರೇಷನ್ ಇದೆ, ಪೊಲೀಸರು ಯಾವ ತರ ಅಲರ್ಟ್ ಆಗಿದ್ದಾರೆ ಅಂದ್ರೆ, ನ್ಯೂ ಇಯರ್ ಸೆಲೆಬ್ರೇಷನ್ ಅಂದ್ರೆ ಅಲ್ಲಿ ಕೇಂದ್ರ ಬಿಂದು MG road ಮತ್ತೆ Brigade Road. So MG Road, Brigade Road ನಲ್ಲಿ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಸುಮಾರು 150ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಇನ್ನು ಭದ್ರತೆಗೆ ಅಂತ ಹೇಳಿ 11,000 ಪೊಲೀಸರ ನಿಯೋಜನೆ ಆಗಿದೆ. ಇನ್ನು ಎಲ್ಲಂದ್ರಲ್ಲಿ ಸೆಲೆಬ್ರೇಟ್ ಮಾಡಂಗಿಲ್ಲ, ಈ ಬಗ್ಗೆ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ನಗರದ ಫ್ಲೈಓವರ್ಗಳು ರಾತ್ರಿ 10 ಗಂಟೆ ಮೇಲೆ ಕ್ಲೋಸ್ ಆಗುತ್ತೆ. ಪಾರ್ಟಿಗೆ ಮಧ್ಯರಾತ್ರಿ 1 ಗಂಟೆ ತನಕ ಪೊಲೀಸ್ ಇಲಾಖೆ ಪರ್ಮಿಷನ್ ಅನ್ನ ಕೊಟ್ಟಿದೆ. ಅದಾದ್ಮೇಲೆ ಹುಚ್ಚುತನ ಎಲ್ಲ ಪ್ರದರ್ಶನ ಮಾಡಂಗಿಲ್ಲ. ಈಗ ನ್ಯೂ ಇಯರ್ ಪಾರ್ಟಿಗೆ ಕೌಂಟ್ ಡೌನ್ ಶುರುವಾಗಿದೆ. ಜನರು ಅವ್ರವ್ರದೇ ರೀತಿಯಲ್ಲಿ ಪ್ಲಾನಿಂಗ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು MG road ಮತ್ತೆ ಬ್ರಿಗೇಡ್ ರೋಡ್ನಲ್ಲಿ ಸಿಸಿಟಿವಿ ಕಣ್ಗಾವಲನ್ನ ಪೊಲೀಸರು ಹಾಕಿದ್ದಾರೆ. ಅದ್ರ ಜೊತೆಯಲ್ಲಿ ಭದ್ರತೆಗೆ ಅಂತ ಹೇಳಿ ಸಾವಿರಾರು ಸಂಖ್ಯೆಯಲ್ಲಿ ಪೊಲೀಸರು ನಿಯೋಜನೆ ಆಗಿದ್ದಾರೆ. ಸುಮಾರು 11,000 ಪೊಲೀಸರನ್ನ ಈ ಬಾರಿ ನಿಯೋಜನೆ ಮಾಡಲಾಗಿದೆ. 150ಕ್ಕೂ ಹೆಚ್ಚು ಕಡೆಗಳಲ್ಲಿ ಈಗ ಭದ್ರತೆಗೆ ಅಂತ ಹೇಳಿ ಪೊಲೀಸರು ಪರ್ಟಿಕ್ಯುಲರ್ ಆಗಿ MG road ಮತ್ತೆ ಬ್ರಿಗೇಡ್ ರೋಡ್ಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಿದ್ದಾರೆ. ರಾಜ್ಯಾದ್ಯಂತ ಪೊಲೀಸರು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಇನ್ನು ಬೆಂಗಳೂರಲ್ಲಿ ಭದ್ರತೆಯಲ್ಲೇ ಸಂಭ್ರಮಾಚರಣೆಯನ್ನ ಮಾಡಬೇಕು. 1 ಗಂಟೆ ತನಕ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅವಕಾಶ ಇರೋದು. ಅದಾದ್ಮೇಲೆ ಹುಚ್ಚುತನ ಏನಾದರೂ ಪ್ರದರ್ಶನ ಮಾಡಿದ್ರೆ ಕಠಿಣ ಕ್ರಮವನ್ನ ಎದುರಿಸಬೇಕಾಗತ್ತೆ. ಪೊಲೀಸರು ಈ ಬಗ್ಗೆ ಆಲ್ರೆಡಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಹಿಂದೆ ನಾವು ನೋಡಿದ್ವಿ MG road ಮತ್ತೆ ಬ್ರಿಗೇಡ್ ರೋಡ್ ಇಲ್ಲೆಲ್ಲ ಮಹಿಳೆಯರ ಜೊತೆಯಲ್ಲಿ, ಹುಡುಗಿರ ಜೊತೆಯಲ್ಲಿ ಅಸಭ್ಯವಾಗಿ ವರ್ತನೆ ಎಲ್ಲ ಮಾಡ್ತಿದ್ರು. ಅದಕ್ಕೆಲ್ಲ ಈ ಸಲ ಕಡಿವಾಣವನ್ನು ಹಾಕಲಾಗಿದೆ. ಬೆಂಗಳೂರಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಸಿದ್ಧತೆಗಳು ಯಾವ ತರ ನಡೀತಾ ಇದೆ, ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Manjunath Chandra. Manjunath Chandra, MG Road ಮತ್ತೆ ಬ್ರಿಗೇಡ್ ರೋಡ್ ಅಲ್ಲಿ ಸೆಲೆಬ್ರೇಷನ್ಗೆ ಹೆಂಗಿದೆ ಅಲ್ಲಿ ತಯಾರಿಗಳು? ಯಾಕಂದ್ರೆ ಈ ಹಿಂದೆ ಒಂದಿಷ್ಟು ಘಟನೆಗಳಾಗಿತ್ತು, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಸೊ ಎಸ್ಪೆಷಲಿ ಯುವತಿಯರಿಗೆ ಹೆಚ್ಚಿನ ಭದ್ರತೆಯನ್ನ ಕೊಡಬೇಕು ಅಂತೆಲ್ಲ ಒಂದಿಷ್ಟು ಆಗ್ರಹಗಳು ವ್ಯಕ್ತವಾಗಿತ್ತು, ಅಂತಹ ಘಟನೆಗಳು ಆಗಿತ್ತು. ಸೊ ಈ ನಿಟ್ಟಿನಲ್ಲಿ ಈ ಸಲ ಅಂತದ್ದು ಆಗ್ಬಾರ್ದು ಅಂತೇಳಿ ಪೊಲೀಸರು ಯಾವ ತರ ಈಗ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಮಂಜು?
ಶರ್ಮಿತಾ, ಖಂಡಿತವಾಗ್ಲೂ MG road, brigade road ಬೆಂಗಳೂರಿನ ಹಾಟ್ಸ್ಪಾಟ್ ಅಂತಾನೆ ಹೇಳ್ಬೋದು. ಸಾಕಷ್ಟೊಂದು ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಹೋಗ್ತೀವಿ. ಆ ಬ್ಯಾರಿಕೇಡ್ ಗಳನ್ನ ಕೂಡ ಹಾಕೊಂಡಿರ್ತಕ್ಕಂಥದ್ದು ಪೊಲೀಸರು ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರೋದು. ಜನರು ಸುಮಾರು 6 ಗಂಟೆ 7 ಗಂಟೆ ಆದ್ಮೇಲೆ ಯಾರು ಕೂಡ ಒಳಗಡೆಗೆ ಅಂದ್ರೆ ಜನರು ರಸ್ತೆ ಮೇಲೆ ನಡ್ಕೊಂಡು ಹೋಗ್ಬಾರ್ದು ಅನ್ನೋ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ವಾಹನ ಸಂಚಾರ ದಟ್ಟಣೆ ಹೆಚ್ಚಾಗಿರೋದ್ರಿಂದ ಸೊ ಜನರು ಯಾರು ಕೂಡ ಅಂದ್ರೆ ಫುಟ್ಪಾತ್ ಬಿಟ್ಟು ಕೆಳಗಡೆಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಬ್ಯಾರಿಕೇಡ್ ಅನ್ನ ಹಾಕೊಂಡಿರ್ತಕ್ಕಂಥದ್ದು. ಜೊತೆಗೆ ಎಲ್ಲಾ ಕಡೆ ಕೂಡ
ಬಿಟ್ಟು ಕೆಳಗಡೆಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಬ್ಯಾರಿಕೇಡ್ ಅನ್ನ ಹಾಕೊಂಡಿರ್ತಕ್ಕಂಥದ್ದು. ಜೊತೆಗೆ ಎಲ್ಲಾ ಕಡೆ ಕೂಡ ಸಿಸಿಟಿವಿಗಳನ್ನ ಹಾಕಿರ್ತಕ್ಕಂಥದ್ದು. ನಾವು ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಹೋಗ್ತಾ ಇರ್ತಕ್ಕಂಥದ್ದು. ಏನೊಂದು ಇಲ್ಲಿ ಸಿಸಿಟಿವಿಯನ್ನು ತೋರಿಸ್ತಾ ಇದೀವಿ. ಪಿಂಕ್ ಕಲರ್ ಬೂತ್ ಎದುರುಗಡೆಗೆ ಆ ಸಿಸಿಟಿವಿ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಒಂದು ಮಾನಿಟರ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾರೇ ಬ್ರಿಗೇಡ್ ರೋಡ್ ಚರ್ಚ್ ಸ್ಟ್ರೀಟ್ ಹೊರಗಡೆ ಅಥವಾ ಒಳಗಡೆಗೆ ಬಂದ್ರೆ ಅವರದ್ದು ಒಂದು ಮುಖಚರ್ಯೆಯನ್ನು ಗುರುತಿಸಲಾಗಿರ್ತಕ್ಕಂಥದ್ದು. ಜೊತೆಗೆ ಸಂಜೆ ಸುಮಾರು 4 ಗಂಟೆ ಮೇಲೇನೆ ಇಬ್ಬರು DCP ಅವರು ಈಗಾಗಲೇ ರೌಂಡನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಇನ್ನೂ ಒಂದು ವಿಚಾರ ಏನಂತಂದ್ರೆ ACPಗಳು ಹಾಗೂ ಸುಮಾರು ಜನ ಇನ್ಸ್ಪೆಕ್ಟರ್ಗಳು ಚರ್ಚ್ ಸ್ಟ್ರೀಟ್ ಹಾಗೂ MG ರೋಡನ್ನು ಕವರ್ ಮಾಡ್ತಾ ಇರ್ತಕ್ಕಂಥ. ಇನ್ನು ಈ ರೆಡ್ ಕಲರ್ ಏನೊಂದು ಶಾಮಿಯಾನ ಥರ ನಾವು ತೋರಿಸ್ತಾ ಇದೀವಿ, ಇದು ಲೇಡೀಸ್ ಸಹಾಯವಾಣಿಗೆ ಅಂದರೆ ಪಿಂಕ್ ಬೂತ್ ಅಂತಲೇ ಕರಿತೀವಿ. ಇಲ್ಲಿ ಸಂಜೆ ಸುಮಾರು 4 ಗಂಟೆ ಮೇಲೆ ಎಲ್ಲ ಅರೇಂಜ್ಮೆಂಟ್ಸ್ಗಳನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಇನ್ನು ರಾತ್ರಿ 10 ಗಂಟೆಯ ಮೇಲೆ ಅಥವಾ ಪಾರ್ಟಿಯ ನ್ಯೂ ಇಯರ್ ಆದ ಮೇಲೆ 11, 12 ಗಂಟೆ ಆದ ಮೇಲೆ ಯಾರಾದರೂ ಕುಡಿದು ರಸ್ತೆಯಲ್ಲಿ ಬಿದ್ದರೆ ಅವರನ್ನು ಫಸ್ಟ್ ಏಡನ್ನಾಗಿ ಮಾಡಿ ಇಲ್ಲಿ ತಂದು ಮಲಗಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿಂದ ಒಂದು ಹೊಯ್ಸಳ ಅಥವಾ ಆ್ಯಂಬುಲೆನ್ಸ್ ಮುಖಾಂತರ ಅವರನ್ನು ಅವರ ಮನೆಗೆ ತಲುಪಿಸುವಂಥ ವ್ಯವಸ್ಥೆಗಳು ಕೂಡ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಆ್ಯಂಬುಲೆನ್ಸ್ ಯಾಕೆ ಅಂತ ಹೇಳಿದ್ರೆ ಅವರ BP ಅಥವಾ ಏನಾದರೂ ಮೈಗ್ರೇನ್ ಪ್ರಾಬ್ಲಮ್, ತಲೆ ಸುತ್ತು ಬಿದ್ದಿರತಕ್ಕಂಥದ್ದು ಅಥವಾ ನೆಶೆ ಏರಿ ಏನಾದರೂ ಏಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಆ ರೀತಿಯಾಗಿ ಮುಂಚಿತವಾಗಿ ಆ್ಯಂಬುಲೆನ್ಸ್ ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಇನ್ನು ಬ್ರಿಗೇಡ್ ರೋಡ್ ಅಥವಾ ಚರ್ಚ್ ಸ್ಟ್ರೀಟ್ ನೀವೇನು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಹೆಚ್ಚಿನ ಪಬ್ಗಳಿರೋದ್ರಿಂದ ಎಲ್ಲ ಪಬ್ಗಳ ಮುಂದೆ ಕೂಡ ಕಾಕಿಯ ಸರ್ಪಗಾವಲು ಇರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರು MG road ಅಂತಂದ್ರೆ ಬರೀ ಬೆಂಗಳೂರಿಗರು ಮಾತ್ರ ಬರಲ್ಲ, ತಮಿಳುನಾಡು, ಆಂಧ್ರ, ಕೇರಳ ಅವರೆಲ್ಲರೂ ಕೂಡ ಬಂದು ಇಲ್ಲಿ ಒಂದು ಎಂಜಾಯ್ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಬೇರೆ ರಾಷ್ಟ್ರ ಅಥವಾ ಬೇರೆ ರಾಜ್ಯಗಳಿಂದ ಬಂದಂಥ ಹುಡುಗರು, ಯುವಕ ಯುವತಿಯರು ಹೆಚ್ಚು ಮೋಜಿನ ಮಸ್ತಿ ಮಾಡೋದ್ರಿಂದ ಅತಿ ಹೆಚ್ಚಾಗಿ ಸೆಕ್ಯೂರಿಟಿಗಳನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಇದೇ ವಿಚಾರವಾಗಿ ಬರೋದಾದ್ರೆ ಪ್ರತಿ ಪಬ್ಗಳಲ್ಲೂ ಕೂಡ ಈಗಾಗಲೇ ಎಚ್ಚರಿಕೆಯನ್ನು ನೀಡಿರ್ತಕ್ಕಂಥದ್ದು. ಸ್ಥಳೀಯ ಇನ್ಸ್ಪೆಕ್ಟರ್ಗಳು ಒಂದು ನೋಟಿಸನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. 1 ಗಂಟೆ ಅಥವಾ 12:30 ಟೈಮ್ ಲಿಮಿಟ್ ಏನಿದೆ ಅದ್ರ ಮೇಲೆ ಯಾರು ಕೂಡ ಪಬ್ಗಳನ್ನು ತೆಗಿಬಾರ್ದು, ಅಂದರೆ ಮುಚ್ಚಬೇಕು. ಜೊತೆಗೆ ಒಂದು ಆಲ್ಕೋಹಾಲನ್ನು ಸರ್ವ್ ಮಾಡ್ಬೋದು ಅನ್ನೋ ರೀತಿಯಲ್ಲೂ ಕೂಡ ಹೇಳಿರ್ತಕ್ಕಂಥದ್ದು. ಇನ್ನು ಇದೇ ವಿಚಾರವಾಗಿ ಬರೋದಾದ್ರೆ ರಾತ್ರಿ ಸುಮಾರು 12 ಗಂಟೆ ಆದರೂ ಕೂಡ ಕಮಿಷನರ್ ಯಾವ ಕ್ಷಣದಲ್ಲೂ ಬೇಕಾದರೂ ರೌಂಡ್ಸ್ಗಳನ್ನು ಬಂದು ವಿಸಿಟ್ ಮಾಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. Sharmita.
Fine, thank you Manjuchandra ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಹೊಸ ವರ್ಷಾಚರಣೆಗೆ ಸಿಸಿಟಿವಿಗಳ ಕಣ್ಗಾವಲನ್ನ ಪೊಲೀಸರು ಹಾಕಿದ್ದಾರೆ. ನ್ಯೂ ಇಯರ್ನ ಹಾಟ್ ಸ್ಪಾಟ್ಗಳಲ್ಲಿ ತೀವ್ರ ರೀತಿಯಲ್ಲಿ ನಿಗಾ ವಹಿಸಲಾಗ್ತಾ ಇದೆ. ಆಗ್ಲೇ ಹೇಳ್ತಾ ಇದ್ವಿ, ಬ್ರಿಗೇಡ್ ರೋಡ್, MG ರಸ್ತೆ, ಚರ್ಚ್ ಸ್ಟ್ರೀಟ್ ನಲ್ಲಿ ಹೆಚ್ಚಿನ ನಿಗಾವನ್ನ ಇಟ್ಟಿದ್ದಾರೆ. ಸಿಸಿಟಿವಿ ಮಾನಿಟರ್ ಮಾಡೋದಕ್ಕೆ ಕಂಟ್ರೋಲ್ ರೂಮ್ ಅನ್ನು ಕೂಡ ಮಾಡಲಾಗಿದೆ. ಅಲ್ಲಿ ಸಿಬ್ಬಂದಿ ಅಲರ್ಟ್ ಆಗಿದ್ದಾರೆ. ಬ್ರಿಗೇಡ್ ರಸ್ತೆಯ ಹೋಟೆಲ್ನಲ್ಲಿ ಕಂಟ್ರೋಲ್ ರೂಮ್ ಇದೆ. ಅಹಿತಕರ ಘಟನೆಗಳ ಬಗ್ಗೆ ಸಿಬ್ಬಂದಿಗೆ ಮಾಹಿತಿಯನ್ನ ರವಾನೆ ಮಾಡಲಾಗುತ್ತೆ. ಒಟ್ಟು ಸಿಸಿಟಿವಿಯ ಕಣ್ಗಾವಲಿದೆ. ಯಾವುದೇ ರೀತಿಯಲ್ಲೂ ಈ ಸಲ ಅಹಿತಕರ ಘಟನೆಗಳು ನಡೀಬಾರ್ದು, ಯುವತಿಯರ ಮೇಲೆ ಯಾವುದೇ ರೀತಿಯ ದೌರ್ಜನ್ಯಗಳು ಆಗದ ರೀತಿಯಲ್ಲಿ ಪೊಲೀಸರು ಮೊದಲೇ ಅಲರ್ಟ್ ಆಗಿದ್ದಾರೆ. ಒಂದ್ ವೇಳೆ ಆದ್ರೂ ಕೂಡ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳೋದಕ್ಕೆ ಏನೆಲ್ಲ ಪ್ರಿಕಾಷನರಿ ಮೆಷರ್ಸ್ ಬೇಕು ಅದನ್ನು ಕೂಡ ಪೊಲೀಸರು ಕೈಗೊಂಡಿದ್ದಾರೆ. ಡ್ರೋನ್ ಕ್ಯಾಮೆರಾಗಳ ಮೂಲಕವೂ ಕೂಡ ತೀವ್ರ ರೀತಿಯಲ್ಲಿ ನಿಗಾ ಇಡಲಾಗುತ್ತೆ. MG road, brigade road ಹಾಗೇನೆ ಚರ್ಚ್ ಸ್ಟ್ರೀಟ್ ನಲ್ಲಿ ಪೊಲೀಸರು ನಿಗಾ ಇಟ್ಟಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಈಗ ಬ್ರಿಗೇಡ್ ರಸ್ತೆಯಲ್ಲಿನ ಈ ಸಿಸಿಟಿವಿ ಮಾನಿಟರಿಂಗ್ ರೂಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ ನಮ್ಮ ಪ್ರತಿನಿಧಿ ಮುನಿರಾಜು ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
New Year ಸೆಲೆಬ್ರೇಷನ್ಗೆ ಸಿಲಿಕಾನ್ ಸಿಟಿ ಸಖತ್ತಾಗಿ ಸಜ್ಜಾಗಿದೆ. ಮತ್ತೆ ಪೊಲೀಸ್ ಇಲಾಖೆ ಕೂಡ ಈ ಬಾರಿ ನ್ಯೂ ಇಯರ್ಗೆ ಸಾಕಷ್ಟು ಒಂದು ತಯಾರಿಗಳನ್ನು ಮಾಡಿಕೊಂಡಿದ್ದು, ನಗರದಾದ್ಯಂತ ಒಂದು ಸಿಸಿಟಿವಿಗಳ ಒಂದು ಹದ್ದಿನ ಕಣ್ಣನ್ನ ಈ ಬಾರಿ ಸೃಷ್ಟಿ ಮಾಡಿರುವುದು. ಮತ್ತೆ ಅದರಲ್ಲೂ ಪ್ರಮುಖವಾಗಿ ಎಂಜಿ ರಸ್ತೆ ಮತ್ತೆ ಬ್ರಿಗೇಡ್ ರಸ್ತೆ ಮತ್ತೆ ಚರ್ಚ್ ಸ್ಟ್ರೀಟ್ ಏನಿದೆ, ಈ ಒಂದು ಭಾಗದಲ್ಲಿ ಒಂದು ಅತಿ ಹೆಚ್ಚಿನ ಒಂದು ಜನ ಸೇರ್ತಾರೆ. ಮತ್ತೆ ಹೆಚ್ಚಿನ ಒಂದು ಕ್ರೌಡ್ ಕೂಡ ಅಲ್ಲಿ ಸೇರೋದ್ರಿಂದ ಒಂದು ಹೆಚ್ಚಿನ ಒಂದು ಬಂದೋಬಸ್ತ್ ಮತ್ತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಪೊಲೀಸ್ ಇಲಾಖೆಯಿಂದ ಕೈಗೊಂಡಿದ್ದಾರೆ. ಈಗಾಗಲೇ ಈ ಒಂದು ಭಾಗದಲ್ಲಿ ಸುಮಾರು 130ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನು ಅಳವಡಿಕೆ ಮಾಡಿದ್ದು, ಅವುಗಳ ಮಾನಿಟರ್ ಮಾಡೋದಕ್ಕೆ ಒಂದು ಕಮಾಂಡ್ ಸೆಂಟರ್ ಅನ್ನು ಕೂಡ ಈಗ ತೆರಲಾಗಿದೆ. ಈಗ ಆ ಒಂದು ಕಮಾಂಡ್ ಸೆಂಟರ್ ನಲ್ಲಿ ನೋಡಬಹುದು ಯಾವ ರೀತಿ ಒಂದು ಮಾನಿಟರ್ ಮಾಡ್ತಾರೆ ಅಂತೇಳಿ. ಏನು ಬ್ರಿಗೇಡ್ ರಸ್ತೆ ಮತ್ತೆ ಎಂಜಿ ರಸ್ತೆ ಮತ್ತೆ ರೆಸಿಡೆನ್ಸಿ ರಸ್ತೆ ಏನಿದೆ, ಈ ಮೂರು ರಸ್ತೆಗಳಲ್ಲಿ ಇರುವಂತಹ ಒಂದು ಮೂವ್ಮೆಂಟ್ಸ್ ಏನಿದೆ, ಆ ಒಂದು ಪ್ರತಿ ಮೂವ್ಮೆಂಟ್ ಅನ್ನ ಈಗ ಈ ಒಂದು ಸಿಸಿಟಿವಿಗಳ ಮುಖಾಂತರವಾಗಿ ವೀಕ್ಷಣೆ ಮಾಡುವಂತ ಕೆಲಸ ಇಲ್ಲಿ ನಡೆಯುತ್ತೆ. ಯಾವುದೇ ರಸ್ತೆಯಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಅವಘಡ ಆದ್ರೂ ಕೂಡ ಕೂಡಲೇ ಅಲ್ಲಿಂದ ಏನು ಈ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಿ ಕೂಡಲೇ ಅಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗೆ ಒಂದು ಮಾಹಿತಿಯನ್ನ ರವಾನೆ ಮಾಡಿ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವೂ ಕೂಡ ಆಗುತ್ತೆ. ನಾವು ನೋಡ್ಬೋದು, ಏನು ಬ್ರಿಗೇಡ್ ರಸ್ತೆ ಇರ್ಬೋದು, ಎಂಜಿ ರಸ್ತೆ ಇರ್ಬೋದು, ಈ ಪ್ರತಿಯೊಂದು ಕ್ಯಾಮ್ರಾದ ಒಂದು ಪ್ರತಿಯೊಂದು ಸನ್ನಿವೇಶ ಕೂಡ ಇಲ್ಲಿ ರೆಕಾರ್ಡ್ ಆಗುವಂತ ವ್ಯವಸ್ಥೆಯನ್ನ ಮಾಡಿಕೊಂಡು ಈ ಒಂದು ಏನು ಮಾನಿಟರ್ ಮಾಡುವಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇರೋದು. ಏನು ಪ್ರತಿಯೊಂದನ್ನು ಕೂಡ ಏನಾದ್ರು ಸಣ್ಣ ಪುಟ್ಟ ಅವಘಡ ಆದ್ರೆ ಝೂಮ್ ಮಾಡಿ ಅದನ್ನ ಯಾರಿದ್ದಾರೆ ಮತ್ತೆ ಏನ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡುವಂತ ಕೆಲಸವೂ ಕೂಡ ಆಗುತ್ತೆ. ಅಂದ್ರೆ ಫುಲ್ ಫ್ರೇಮ್ ಅಲ್ಲಿ ಅಲ್ಲಿರುವಂತ ಸೀನ್ ಅನ್ನ ಇಲ್ಲಿ ವ್ಯೂ ಮಾಡೋದಕ್ಕೂ ಕೂಡ ಒಂದು ಅವಕಾಶ ಇಲ್ಲಿ ಇರುವಂತದ್ದು. ಮತ್ತೆ ಅದೇ ರೀತಿಯಾಗಿ ಇಲ್ಲಿ ಒಂದು ಏನು ಕಮಾಂಡ್ ಸೆಂಟರ್ ಸೆಟಪ್ ಕೂಡ ಇಲ್ಲಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿ ಅಲ್ಲಿ ಏನಾದ್ರೂ ಅವಘಡಗಳು ಅಥವಾ ಏನಾದ್ರೂ ಸಣ್ಣ ಪುಟ್ಟ ಇನ್ಸಿಡೆಂಟ್ ಆದಾಗ ಅದನ್ನ ಕೂಡಲೇ ಇಲ್ಲಿರುವಂತಹ ಒಂದು ಕಮಾಂಡ್ ಸೆಂಟರ್ ಸಿಬ್ಬಂದಿಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆ ಒಂದು ಸಿಬ್ಬಂದಿ ಏನು ಸ್ಥಳದಲ್ಲಿರುವಂತಹ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೆ ಒಂದು ಕೂಡಲೇ ಮಾಹಿತಿಯನ್ನು ಕೊಟ್ಟು ಅವರು ಅದನ್ನ ಪರಿಶೀಲನೆ ಮಾಡೋದಕ್ಕೆ ಒಂದು ಸೂಚನೆ ಕೂಡ ಕೊಡುವಂತದ್ದು. ಈಗ ನಾವು ನೋಡಬಹುದು, ಏನು ಪೊಲೀಸ್ ಇಲಾಖೆಯಿಂದ ಒಂದು ಕಮಾಂಡ್ ಸೆಂಟರ್ ಸೆಟಪ್ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಆ ಒಂದು ಸೆಟಪ್ ಮುಖಾಂತರವಾಗಿ ಏನು ವಾಕಿ ಟಾಕಿ ಇದೆ, ವಾಕಿ ಟಾಕಿ ಮುಖಾಂತರವಾಗಿ ಆ ಒಂದು ಸ್ಥಳದಲ್ಲಿರುವಂತಹ ಪೊಲೀಸ್ ಅಧಿಕಾರಿ ಮತ್ತೆ ಸಿಬ್ಬಂದಿಗಳಿಗೆ ಕೂಡಲೇ ಮಾಹಿತಿಯನ್ನ ರವಾನೆ ಮಾಡಿ ಅದನ್ನ ಸಾಲ್ವ್ ಮಾಡೋದು ಮತ್ತೆ ಅಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಗಮನ ಹರಿಸೋದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನ ಈಗ ಇಲ್ಲಿ ಮಾಡ್ಕೊಂಡಿರೋದು. ಆದ್ರಿಂದ ಬ್ರಿಗೇಡ್ ರಸ್ತೆ ಇರ್ಬೋದು ಮತ್ತೆ ಎಂಜಿ ರಸ್ತೆ ಇರ್ಬೋದು, ಏನು ರೆಸಿಡೆನ್ಸಿ ರಸ್ತೆ ಏನಿದೆ, ಈ ಮೂರು ರಸ್ತೆಗಳಲ್ಲಿ ಸುಮಾರು 130ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಸ್ಪೆಕ್ಟ್ರಮ್ ಎಂಬ ಏಜೆನ್ಸಿಯಿಂದ ಈಗ ಅಳವಡಿಕೆ ಮಾಡಿ ಅವರೀಗ ಇದನ್ನ ಮಾನಿಟರ್ ಮಾಡುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ. ನ್ಯೂ ಇಯರ್ ಸೆಲೆಬ್ರೇಷನ್ ಆಗುತ್ತೆ ಅಂದ್ರೆ ಇವತ್ತು ಈ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಒಂದು ಬಂದೋಬಸ್ತನ್ನ ವಹಿಸಿಕೊಂಡಿದ್ದಾರೆ. ಮತ್ತೆ ಪೊಲೀಸ್ ಇಲಾಖೆ ಇರ್ಬೋದು ಮತ್ತೆ ಏನು ಡ್ರೋನ್ ಇರ್ಬೋದು, ಎಲ್ಲವನ್ನು ಕೂಡ ಬಳಕೆ ಮಾಡಿಕೊಂಡು ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ಮತ್ತೆ ಸಣ್ಣ ಪುಟ್ಟ ಇನ್ಸಿಡೆಂಟ್ಸ್ ಕೂಡ ಆಗಬಾರ್ದು ಅಂತೇಳಿ ಒಂದು ಅತಿ ಹೆಚ್ಚಿನ ನಿಗಾವನ್ನ ಈಗ ಇಟ್ಕೊಂಡಿರೋದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಮುನಿರಾಜು, News18 Bengaluru.
ಇನ್ನು ಮಂಗಳೂರು ಭಾಗದಲ್ಲಿ ಡ್ರಗ್ಸ್ ವಿಷಯವಾಗಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಹೊಸ ವರ್ಷಕ್ಕೆ ಮಂಗಳೂರಲ್ಲಿ ಡ್ರಗ್ಸ್ ಘಾಟು ಕೇಳ್ಬರ್ತಾ ಇದೆ. ಕಾರಣ ಹಿಂದೆನೆ ಹಿಂದೂ ಪರ ಸಂಘಟನೆಯವರು ಮನವಿ ಮಾಡ್ಕೊಂಡಿದ್ರು ಪೊಲೀಸ್ ಇಲಾಖೆಗೆ. ಸೊ ಆ ಮನವಿಯನ್ನ ಪುರಸ್ಕರಿಸಿ ಡ್ರಗ್ಸ್ ಪಾರ್ಟಿ ತಡೆಯೋದಕ್ಕೆ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. ಕಮಿಷನರ್ ಅನುಪಮ್ ಅಗರ್ವಾಲ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೊಸ ವರ್ಷದ ನೆಪದಲ್ಲಿ ನಗರದಲ್ಲಿ ಡ್ರಗ್ಸ್ ಪಾರ್ಟಿ ಎಲ್ಲ ಮಾಡಂಗಿಲ್ಲ, ಒಂದು ವೇಳೆ ಮಾಡಿದ್ರೆ ಕಠಿಣ ಕ್ರಮದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮಾಹಿತಿ ಇದ್ರೆ ಅಲ್ಲಿ ಪೊಲೀಸ್ ನೈತಿಕಗಿರಿ ಎಲ್ಲ ಮಾಡಕ್ ಹೋಗಬೇಡಿ, ನೀವು ಪೊಲೀಸರ ಗಮನಕ್ಕೆ ತನ್ನಿ ಅಂತ ಹೇಳಿ ಪೊಲೀಸರು ಸಾರ್ವಜನಿಕರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಿಂದೂ ಸಂಘಟನೆಗಳಿಗೆ ಕಮಿಷನರ್ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಪಾರ್ಟಿಗೆ ದಾಳಿ ಮಾಡೋದು, ಹಲ್ಲೆಗೆ ಮುಂದಾಗೋದು ಇಂಥದ್ದೆಲ್ಲ ಮಾಡಿದ್ರೆ ಜೋಕೆ. ನಿಮ್ಮ ಹತ್ರ ಏನಾದ್ರೂ ಈ ತರ ಮಾಹಿತಿ ಇದ್ರೆ ಅದನ್ನ ಪೊಲೀಸ್ ಇಲಾಖೆಗೆ ನೀವು ತಿಳಿಸಿ. ಕಾನೂನು ಸುವ್ಯವಸ್ಥೆಗೆ ಭಂಗ ತಂದ್ರೆ ಸುಮ್ನಿರೋದಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಕಮಿಷನರ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗ ಕೇರಳದಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಯುವಕ ಯುವತಿಯರು ಮಂಗಳೂರು ಭಾಗಕ್ಕೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಬರುವಂತ ನಿರೀಕ್ಷೆಗಳು ಇರೋದ್ರಿಂದ ಡ್ರಗ್ಸ್ ಕೂಡ ಸಪ್ಲೈ ಆಗಬಹುದು ಅಂತ ಹೇಳಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಇದು ಕಡಿವಾಣ ಹಾಕುವಂತ ನಿಟ್ಟಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲರ್ಟ್ ಆಗಿದೆ. ಇನ್ನು ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನ ಈ ವಿಷಯವಾಗಿ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಮಾತನಾಡಿಸಿದ್ದಾರೆ, ನೋಡೋಣ.
ಡ್ರಗ್ಸ್ ಮಾಫಿಯಾ ವಿರುದ್ಧ ಮಂಗಳೂರು ಪೊಲೀಸರು ಸಮರ ಸಾರಿದ್ದಾರೆ. ಕೇವಲ ಒಂದು ವರ್ಷದ ಅವಧಿಯಲ್ಲಿ ಮಂಗಳೂರು ನಗರ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು 1090 ಪ್ರಕರಣಗಳು ದಾಖಲಾಗಿದೆ. ಈ ಎಲ್ಲ ಪ್ರಕರಣಗಳಲ್ಲಿ ಬಹುತೇಕರು ಆರೋಪಿಗಳು ವಿದ್ಯಾರ್ಥಿಗಳು, ಅದರಲ್ಲೂ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೇ ಅಧಿಕ ಅನ್ನೋದು ಬಹಳಷ್ಟು ಕಳವಳಕಾರಿ ಮಾಹಿತಿ. ಇದರ ಹೊತ್ತಿಗೆ ಹೊಸ ವರ್ಷಾಚರಣೆಯ ಹೊಸ್ತಿಲಲ್ಲಿ ಮಂಗಳೂರು ನಗರದ ಹಲವು ಭಾಗದಲ್ಲಿ ಡ್ರಗ್ಸ್ ಪಾರ್ಟಿಗಳು ನಡೆಯುತ್ತೆಂಬ ಮಾಹಿತಿ ಕೂಡ ಪೊಲೀಸ್ ಇಲಾಖೆಗೆ ಸಿಕ್ಕಿರುವಂಥದ್ದು. ಈ ಬಗ್ಗೆ ಮಾಹಿತಿ ನೀಡೋಕೆ ನಮ್ಮ ಜೊತೆ ಇದ್ದಾರೆ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು. ಸರ್, ಬಹಳಷ್ಟು ಆತಂಕಕಾರಿ ವಿಚಾರ ಏನಂದ್ರೆ ಈ ಬಾರಿ ಹಲವು ಕಡೆ ಡ್ರಗ್ಸ್ ಪಾರ್ಟಿಗಳು ಈ ಹೊಸ ವರ್ಷಾಚರಣೆಯ ನೆಪದಲ್ಲಿ ಆಗುತ್ತೆ ಅಂತ ಹೇಳಿ, ಇದನ್ನು ತಡೆಯೋಕೆ ಯಾವ ರೀತಿಯಾಗಿ ಕ್ರಮ ಇದೆ?
ನಾವು ಈಗಾಗಲೇ ಇದ್ರ ಬಗ್ಗೆ ಮುಂಚಿತವಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಪ್ರತಿಯೊಂದು ಉಪವಿಭಾಗದ ನಾರ್ಕೋಟಿಕ್ಸ್ ಟೀಮ್ ಜೊತೆಗೆ ನಮ್ಮ ಕ್ರೈಮ್ ಬ್ರಾಂಚ್ ಅವರು ಹಗಲು ರಾತ್ರಿ ಮಾಹಿತಿ ಸಂಗ್ರಹಣೆ ಮಾಡಿ ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸ್ತಾ ಇದ್ದಾರೆ. ಒಂದು ತಿಂಗಳಲ್ಲಿ ನಾವು 150ಕ್ಕಿಂತ ಹೆಚ್ಚು ಕೇಸಸ್ ದಾಖಲು ಮಾಡಿದ್ದೀವಿ. ಆ್ಯಂಡ್ ಜೊತೆಗೆ ಈ ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಸಪ್ಲೈಯರ್ ಯಾರಿದ್ದಾರೆ, ಲೋಕಲ್ ಆಗಲಿ ಇದು ಬೇರೆ ಬೇರೆ ಇದು ಬೆಂಗಳೂರಿಂದ ಅಥವಾ ಔಟ್ ಆಫ್ ಸ್ಟೇಟಿಂದ ಸಪ್ಲೈಯರ್ ಮಾಡೋರು ಯಾರಿದ್ದಾರೆ ಅವ್ರ ಮೇಲೆ ಕೂಡ ನಾವು ದಾಳಿ ಮಾಡಿದ್ದೀವಿ, ಅವ್ರ ಮೇಲೆ ಕೇಸಸ್ ದಾಖಲು ಮಾಡಿದ್ದೀವಿ. ಒಂದು ವಾರ ಹಿಂದೆ ಒಬ್ಬನಿಗೆ ನಾವು ಗೋವಾಯಿಂದ ಹಿಡಿದು ಅವ್ರ ಮೇಲೆ ಅವರಿಂದ MDMA, cocaine ಮತ್ತು ಚರಸ್ ಇದು ಎಲ್ಲ ಸೀಸ್ ಮಾಡಿದ್ದೀವಿ. ಅದೇ ರೀತಿ ಒಬ್ಬ ನೈಜೀರಿಯನ್ಗೆ ಅರೆಸ್ಟ್ ಮಾಡಿ ಅವರಿಂದ 1 kg ಗಟ್ಟಲೆ ನಾವು MDMA seize ಮಾಡಿದ್ದೀವಿ. ಸೊ ಆದರೆ ನಾವು ಎಷ್ಟು ಪ್ರಿವೆಂಟಿವ್ ಅನ್ನೋ ಕ್ರಮ ಜರುಗಿಸಿದ್ರು ಕೂಡ ಹೊಸ ವರ್ಷದಲ್ಲಿ ಕೆಲವರು ಆಚರಣೆ ಹೆಸರು ಮೇಲೆ ಕನ್ಸಂಪ್ಷನ್ ಮಾಡ್ತಾರೆ, ಅಂಥವ್ರಿಗೆ ಸಪ್ಲೈ ಮಾಡೋರು ಇರ್ತಾರೆ. ಸೊ ಆದರೆ ನಾವು ಕೂಡ ರೆಡಿ ಆಗಿದ್ದೀವಿ. ನಮ್ಮ 4 ತಂಡಗಳು, ಪ್ರತಿಯೊಂದು ಉಪವಿಭಾಗದ ಒಂದು ತಂಡ ಜೊತೆಗೆ ಕ್ರೈಮ್ ಬ್ರಾಂಚ್ ಅವರು ನಿಗಾವಣೆ ಇಟ್ಟಿದ್ದಾರೆ. ಎಲ್ಲೆಲ್ಲಿ ಏನಾಯಿತು ಡ್ರಗ್ ಹಾಟ್ಸ್ಪಾಟ್ಸ್ ಇದೆ, ಎಲ್ಲೆಲ್ಲಿ ಏನೋ ರಿಸಾರ್ಟ್ಸ್ ಮತ್ತು ಎಲ್ಲೆಲ್ಲಿ ನಮಗೆ ಏನೋ ಮಾಹಿತಿಗಳು ಬರ್ತಾಯಿದೆ, ಅಲ್ಲಿ ಏನೋ ನಾವು ರೇಡ್ ಮಾಡಲಿಕ್ಕೆ ಸಜ್ಜಾಗಿದ್ದೀವಿ. ಯಾರು ಅದರಲ್ಲಿ ಏನೋ ಶಾಮೀಲಾಗಿದ್ದಾರೆ ಅವ್ರ ಮೇಲೆ ನಾವು ಖಂಡಿತ ಕ್ರಮ ತಗೊಳ್ತೀವಿ. ಕಾನೂನು ಕೈ ತಗೊಳ್ಳಿಕ್ಕೆ ಯಾರಿಗೆ ಏನು ಅಧಿಕಾರ ಇಲ್ಲ. ಯಾರಿಗೇನಾದರೂ ಅಬ್ಜೆಕ್ಷನ್ ಇದ್ದರೆ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಬೇಕು. But if anyone attempts to interfere directly, ಅಂಥವ್ರ ಮೇಲೆ ನಾವು ಕಠಿಣ ಕ್ರಮ ಜರುಗಿಸ್ತೀವಿ, ಅವ್ರಿಗೆ ಬಿಡೋದಿಲ್ಲ. ಸೊ ಯಾರೂ ಆಗಲಿ ಆ್ಯಂಡ್ ಅಂಥ ಥ್ರೆಟ್ಗೆ ಜನರು ಬಗ್ಬಾರ್ದು ಮತ್ತು ಯಾರಿಗೆ ಈ ರೀತಿ ಏನಾದರೂ ಥ್ರೆಟ್ ಬಂದರೆ ಅವರು ನೇರವಾಗಿ ನಮಗೆ ಸಂಪರ್ಕ ಮಾಡಬೇಕು. ಅಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸಲ್ಲಿ ನಾಕ ಕಟ್ಟಿದ್ದೀವಿ. ಅಲ್ಲಿ ನಮ್ಮ ಲಾ ಆ್ಯಂಡ್ ಆರ್ಡರ್ ಮತ್ತು ಟ್ರಾಫಿಕ್ ಅಧಿಕಾರಿಗಳು, ಸಿಬ್ಬಂದಿಗಳು ಇರ್ತಾರೆ. ಅಲ್ಲಿ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಟೆಸ್ಟ್ ಮಾಡ್ತೀವಿ. ಆದರೆ ಕೆಲವರು ಖಾಲಿ ಜಾಗ ನೋಡಿ ವೀಲಿಂಗ್ಗೆ, ಡ್ರ್ಯಾಗ್ ರೇಸಿಂಗ್ಗೆ ಅಥವಾ ಪ್ರಯತ್ನ ಮಾಡಿದರೆ ನಮ್ಮ ಸೆಕ್ಟರ್ ಪೆಟ್ರೋಲಿಂಗ್ ಆಫೀಸರ್ಸ್ ಕೂಡ ರೌಂಡ್ಸ್ ಮೇಲೆ ಇರ್ತಾರೆ. And if they are found doing this, we will take extremely actions against them. So ಅವ್ರಿಗೆ ನಾವೆಲ್ಲ ಮುಂಚಿತವಾಗಿ ವಾರ್ನ್ ಮಾಡ್ತಾಯಿದ್ದೀವಿ. Thank you.
ಇದು ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಕೊಟ್ಟಿರುವಂಥ ಮಾಹಿತಿ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.